ಮಕ್ಕಳಿಲ್ಲದ ದುಃಖವನ್ನ ಮರೆತು ರಸ್ತೆಯ ಬದಿಯಲ್ಲಿ ಸಾವಿರಾರು ಗಿಡಗಳನ್ನ ನೆಟ್ಟು ಮಕ್ಕಳಂತೆ ಪೋಷಿಸಿದ ಪರಿಸರವಾದಿ. ಇವರ ಸಾಧನೆಗೆ ಪದ್ಮಶ್ರೀ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಸಂದಿವೆ. ಪ್ರತಿಯೊಬ್ಬರ ಗಿಡ ಮರಗಳನ್ನ ನೆಟ್ಟು ಪಾಲನೆ ಪೋಷಣೆ ಮಾಡಿದಾಗ ಅವರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ ಎಂದು ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ ಹೇಳಿದ್ದಾರೆ. ನಗರದ ಹೊರವಲಯದ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ರೈತ ಸಂಘ, ಕೆಆರ್ಎಸ್ ಪಕ್ಷ ಹಾಗೂ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ನುಡಿ ನಮನ ಹಾಗೂ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಆರ್ ಪಕ್ಷ ಹಾಗೂ ರೈತ ಮುಖಂಡರು, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಮುಖಂಡರು ದಿವಂಗತ ಸಾಲುಮರದ ತಿಮ್ಮಕ್ಕನವರ ಪರಿಸರ ಸೇವೆಯ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ಏನು ಇವತ್ತಿನ ಒಂದು ಕಾರ್ಯಕ್ರಮ ಏನು ಶತಾಯುಷಿ ಸಾಲುಮರದ ತಿಮ್ಮಕ್ಕ ಅಂದರೆ, ಸಾಲುಮರದ ತಿಮ್ಮಕ್ಕನವರು ಅವರ ಉಸಿರು ಎಷ್ಟು ವರ್ಷ ಇತ್ತಂದರೆ 114 ವರ್ಷ. ಅವರು ಸತತವಾಗಿ ಜೀವ ಇಟ್ಕೊಂಡು ಇವತ್ತು ಈ ದೇಶಕ್ಕೆ, ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ಅಂದರೆ, ತಾನು ಮಕ್ಕಳಿಲ್ಲ ಅನ್ನೋ ಒಂದು ಕೊರಗಿತ್ತು. ಅವರ ಪತಿ ಬಿಕ್ಕಿ ಚಿಕ್ಕಯ್ಯ ಅಂತ, ಅವರು ಕೂಡ ಭಾಳಷ್ಟು ನನಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಭಾಳಷ್ಟು ಕೊರಗ್ತಾ ಇದ್ರು. ಅದಕ್ಕೆ ಅವ್ರಿಗೆ ದೇವರು ಏನು ಅನುಗ್ರಹ ಕೊಟ್ಟನ ಏನೋ, ನಾವು ಯಾಕೆ ಮರನ ನೆಟ್ಟುಬಿಟ್ಟು ಈ ದೇಶಕ್ಕೆ ಪರಿಸರಕ್ಕೆ ಒಂದು ದಾರಿ ಮಾಡ್ಕೊಳ್ಳೋಣ ಅನ್ನೋ ಒಂದು ಅಭಿಪ್ರಾಯದ ಮೇಲೆ ಅವರು ಮನಸ್ಸನ್ನು ನಿರ್ಧಾರ ಮಾಡಿದರು. ಅವರು ಫಸ್ಟಿಗೆ ನೆಟ್ಟಿದ್ದೆಷ್ಟಪ್ಪ, ಬರೀ 10 ಗಿಡ ಮಾತ್ರ. 10 ಗಿಡ ನೆಟ್ಟು ಅವರು 10 ಗಿಡಗಳನ್ನು ಪೋಷಣೆ ಮಾಡಿ ಸ್ವಲ್ಪ ಅಭಿವೃದ್ಧಿ ಆಗ್ತಕ್ಕಂಥ ವ್ಯವಸ್ಥೆ ಒಳಗಡೆ ಬರೋಂಥ ಒಂದು 10 ಗಿಡಗಳನ್ನು ಸಾಕಿದರು. ಆಮೇಲೆ ಅದನ್ನೇ ಒಂದು ವೃತ್ತಿಯನ್ನಾಗಿ ಮಾಡಿಕೊಂಡು 4 ಕಿಲೋಮೀಟ್ರಿಂದ ನೀರನ್ನು ಹೊತ್ತು ಒಯ್ದು ಅವನ್ನ ಸಾಕಿದರು. ಅದಕ್ಕೆ ಅವರು ಒಬ್ಬ ಸಾಕು ಮಗನನ್ನು ಮಾಡ್ಕೊಂಡಿದ್ರು, ಉಮೇಶ್ ಅಂತ. ಅವರ ಪೋಷಣೆಗೆ ಕೂಡ
ಆ ಒಂದು ಪರಿಸರ ಕಾಳಜಿಯನ್ನು ಹೆಚ್ಚು ತೋರಿಸಿರುವಂತಹ ಒಂದು ಧೀಮಂತ ಮಹಿಳೆ ಹಾಗೂ ಒಂದು ಇವರಿಗೆ ಪ್ರಶಸ್ತಿ ಬಂದಿರೋ ಜೊತೆಗೆ ನಾವು ಇವತ್ತು ನಾವು ಸಹ ಸಾರ್ವಜನಿಕರು, ನಾವು ಸಹ ಇವತ್ತು ಪರಿಸರ ಕಾಳಜಿಯನ್ನು ವಹಿಸ್ಕೋಬೇಕು. ಇವತ್ತು ಈ ತಾಯಿ ಯಾರಿಗೋಸ್ಕರ ಮಾಡಿದ್ರು ಅಂದ್ರೆ ಈಗ ನಮ್ಗಳಿಗೋಸ್ಕರ ಮಾಡಿರುವಂಥದ್ದು. ಹಾಗಾಗಿ ನಾವು ಸಹ ಸುತ್ತಮುತ್ತಲಿರ್ತಕ್ಕಂಥ ಪರಿಸರವನ್ನು ಉತ್ತಮವಾಗಿ ಇಟ್ಕೋಬೇಕು. ಆದರೆ ಈಗಿನ ಇರ್ತಕ್ಕಂಥ ನೀವು ನೋಡ್ತಾ ಇದ್ರ ನಮ್ಮ ಚಳ್ಳಕೆರೆ ಭಾಗದಲ್ಲಿ ಇವಾಗ ಒಂದು ಕ್ವಿಜ್ ಕಾಂಪಿಟೇಷನಲ್ಲೇ ಬರ್ತಾ ಇದೆ, ಅತಿ ಹೆಚ್ಚು ಅಥವಾ ಅತಿ ಕಡಿಮೆ ಮಳೆ ಆಗುವಂಥ ಪ್ರದೇಶ ಅದಪ್ಪ ನಮ್ಮ ಚಳ್ಳಕೆರೆ. ಅಂದ್ರೆ ಅಂಥ ಬಯಲುಸೀಮೆ ಪ್ರದೇಶಗಳಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಇರುವಂಥ ನಾವುಗಳು ಇಲ್ಲಿಯ ಬಯಲುಸೀಮೆಯಲ್ಲಿ ಇರ್ತಕ್ಕಂಥ ನಾವುಗಳು ಸಹ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ಮನೆಗೊಂದು ಅಥವಾ ನೀವಿರ್ತಕ್ಕಂಥ ಜಾಗದಲ್ಲಿ ಅಥವಾ ನೀವು ಇರತಕ್ಕಂಥ ರಸ್ತೆ ಬದಿಯಲ್ಲಿ ಆಗಲಿ ಪರಿಸರವನ್ನ ಮರ ಗಿಡವನ್ನು ಬೆಳೆಸುವಂತ ಪ್ರಯತ್ನವನ್ನು ಮಾಡಿ ದಯವಿಟ್ಟು. ಹಾಗೆ ಇರುವಂತಹ ಮರಗಳನ್ನು ದಯವಿಟ್ಟು ಯಾರು ಕಡಿಬೇಡಿ. ನಮ್ಮ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಹೇಳಿ ಮರವನ್ನು ಕಡಿತಾರಲ್ಲ, ಅದು ಒಂದು ರೀತಿ ಒಂದು ಅವ್ರಿಗೆ ಏನು ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಮಾಡಬೇಕು, ಅದಕ್ಕೆ ಸಹ ಸರಿಯಾದಂತಹ ಮಾರ್ಗಗಳು ಸಹ ಸಿಗುತ್ತೆ, ಸೊಲ್ಯೂಷನ್ ಸಿಗುತ್ತೆ. ಅದೇ ಉಳಿಸುವ ಬೆಳೆಸುವ ಒಂದು ಹಿತಾಸಕ್ತಿ ಇದ್ರೆ ಮಾತ್ರ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ನಮಗೆ
ಈ ಕಡೆ ನೋಡಿ ಸರ್.